ಸರ್, ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಸರ್, ನೀವು ರಾಜೀನಾಮೆ ಕೇಳ್ತಾ ಇದ್ದೀರಾ ಸರ್?
ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಿದ್ದಾರೆ ಅಂತ DCM ಹೇಳ್ತಾರೆ.
ಅವ್ರಿಗೆ ಹೆಣದ ಮೇಲೆ ರಾಜಕೀಯ ಮಾಡೋಂಥದ್ದು ಕಾಂಗ್ರೆಸ್ಸಿನ ಸಂಸ್ಕೃತಿ. ಏನ್ರ ಮೇಲೆ ಅವ್ರಿಗೇನು ನಮ್ಮ ಒಂದು ಎರಡು ದೇಶದ ವಿಚಾರ ಬಂದಾಗಲೂ ಅವರ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾರೆ, ಚುಟ್ಟು ಪುಟ್ಟು ಚುಟ್ಟು ಪುಟ್ಟು ಯುದ್ಧ ಅಂತ. ಚುಟ್ಟು ಪುಟ್ಟು ಯುದ್ಧ, ಸಣ್ಣ ಯುದ್ಧ. ಯುದ್ಧ ನಡೆದಿದ್ಯಾ? ಸಾಧನೆ ಮಾಡಿದೀವ? ಅಲ್ಲಿ ಕುಂಭಮೇಳ ಆದರೆ ಇಡೀ ದೇಶದ ಜನರು ಹೋಗಿ ಕುಂಭಮೇಳದಲ್ಲಿ ಮುಳುಗಿ, ಗಂಗಾ ನದಿಯಲ್ಲಿ ಮುಳುಗಿ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಿ, ತಮ್ಮ ಶ್ರದ್ಧೆಯನ್ನು ವ್ಯಕ್ತಪಡಿಸಿದ್ರೆ, ಗಂಗಾ ನದಿನಲ್ಲಿ ಮುಳುಗ್ಬಿಟ್ರೆ ಏನೆಲ್ಲ ಒಳ್ಳೇದಾಗ್ಬಿಡ್ತದಾ? ಹೇಳೋರು ಯಾರು? ಈ ಕೀಳುಮಟ್ಟದ ಕಾಂಗ್ರೆಸ್ನವರು. ಇವತ್ತು ಆಡಳಿತ ಮಾಡ್ತಿರೋರು ಯಾರು? ಇವತ್ತು ಈ ಸಾವಿಗೆ ಕಾರಣಕರ್ತರು ಯಾರು ಅಂತ ಅವ್ರು ಹೇಳಿದ್ದಾರೆ. ನಮ್ಮ ಪ್ಲಾನಿಂಗಿನ ವಿಫಲತೆ. ಇವತ್ತು RCB ಗೆಲುವನ್ನು ಮೆಚ್ಚುಗೆನ ವ್ಯಕ್ತಪಡಿಸ್ತವ್ರು ಯಾರು? ಯಾರು ಮೆಚ್ಚುಗೆನ ವ್ಯಕ್ತಪಡಿಸ್ತರು? ಯಾರು ಜನನ್ನ ಬರ್ಮಾಡ್ಕೊಂಡವ್ರು, ಕರೆದವ್ರು ಬನ್ನಿ ಬನ್ನಿ? ಇದೇ ಮುಖ್ಯಮಂತ್ರಿಗಳು, ಇದೇ ಉಪಮುಖ್ಯಮಂತ್ರಿ ಏರ್ಪೋರ್ಟಿಗೆ ಹೋಗಿ ಅಪ್ಕೊಂಡು ತಪ್ಕೊಂಡು ಸ್ವಾಗತವನ್ನು ಬಯಸಿದ್ದಾರೆ. ಇದೇ ಈ ಉಪಮುಖ್ಯಮಂತ್ರಿಗೆ ಪರಿಜ್ಞಾನ ಇರಲಿಲ್ವಾ? ಜನ ಎಷ್ಟು ಇವರು ನಾಟಕ ನಿಜವಾದ ಕ್ರಿಕೆಟ್ ಮೇಲೆ ಆಸಕ್ತಿ ಇಲ್ಲದವರು, ಇವ್ರಿಗೆ ಕ್ರಿಕೆಟ್ ಮೇಲೆ ಆಸಕ್ತಿ ಇರೋರಾ? ಯಾವ ಥರ ನೋಡಿದ್ದೀರಾ? ಕ್ರಿಕೆಟ್ ಮೇಲೆ ಆಸಕ್ತಿ ಇದ್ದವ್ರೇನ್ರಿ ಇವರು? ಯಾಕೆ ಹೋಗಿದ್ರು? ಕ್ರಿಕೆಟ್ ಮೇಲೆ ಆಸಕ್ತಿ ಇರುವಂಥ ಜನ ಎಷ್ಟು ಹುಚ್ಚಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರ ಭಾವನೆ ಎಷ್ಟಿದೆ ಅಂತಲೂ ಗೊತ್ತಿಲ್ಲ. ಇವ್ರಿಗೆ ಬರೀ ರಾಜಕೀಯ. ಇವತ್ತು ನಾವು ಹೆಣದ ಮೇಲೆ ರಾಜಕೀಯ ಮಾಡ್ತಿಲ್ಲ, ಹೆಣವನ್ನು ಉರುಳಿಸಿದವ್ರು ಯಾರು? ಈ ಸಲ ಕಪ್ ನಮ್ಮದು ಅಂದ್ರೆ ಈ ಸಲ ತಪ್ಪು ನಮ್ಮದು ಅಂತ ಹೇಳ್ಕೊಂಡಿರೋರು ಈ ಕಾಂಗ್ರೆಸ್ ಸರ್ಕಾರ. ಇಂಥ ದುಷ್ಟ ಜವಾಬ್ದಾರಿ ಇಲ್ಲದೆ ಆಡಳಿತ ಕೊಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನೀವೇನಾರು ಹೇಳ್ಕೊಳ್ಳಿ, ನೀವೇನಾರು ಹೇಳ್ಕೊಳ್ಳಿ, ನಾವು ಬಂಡ್ರು, ಅಧಿಕಾರದ ದಾಹ, ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೆ ಮಾಡ್ತೀವಿ, ಪ್ರಚಾರ ಗಿಡ್ಸ್ಕೊಳ್ಳೋಕೆ ಏನು ಬೇಕಾದ್ರೆ ಮಾಡ್ತೀವಿ ಅಂತ ಹೇಳ್ಕೊಂಡು ಆಡಳಿತವನ್ನು ಮಾಡ್ತಿರೋರು ಈ ಕಾಂಗ್ರೆಸ್ ಸರ್ಕಾರ. ನಿಜಕ್ಕೂ ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ. ಏನಾರು ಆತ್ಮಸಾಕ್ಷಿ ಇದ್ದರೆ ನಿಜಕ್ಕೂ ಇವ್ರಿಗೇನಾರು ಒಂದೆಷ್ಟು ಎಳ್ಳಷ್ಟಾರ ಆತ್ಮಸಾಕ್ಷಿ ಇದ್ದರೆ ಇವತ್ತೇ ಈ ಕುರ್ಚಿಗೆ ತ್ಯಜಿಸಿ ರಾಜೀನಾಮೆಯನ್ನು ಕೊಡಬೇಕಿತ್ತು. ಎಡೆ ಕಣ್ಣೀರು ಹಾಕ್ತಿದ್ರೆ, ಕಣ್ಣೀರು ಯಾವಾಗ ಹಾಕ್ತಿದ್ದು ತೋರಿಸಿ. ಆ ಕಪ್ಪನ್ನು ಮುತ್ಕೊಟ್ಕೊಂಡು ಕಪ್ಪಿಗೆ ಕೊಡೋಕ್ಕೋಸ್ಕರ ಜನ ಸಾಯ್ತಿದ್ದಾರೆ, ಇವ್ರು ಕಪ್ ಕೊಡಕ್ಕೆ ಹೋಗ್ಬೇಕಿತ್ತು. ಅಷ್ಟು ಜನರ ಬಗ್ಗೆ ಕಾಳಜಿ ಇದ್ರೆ ಅಲ್ಲಿ ಎಲ್ಲಿ ಸಮಸ್ಯೆ ಆಗ್ತಿತ್ತು ಆ ಸ್ಥಳಕ್ಕೆ ಹೋಗಿ ನಿಯಂತ್ರಣ ಮಾಡಬೇಕಿತ್ತು. ಮಾಡಿದಾರಾ? ಎಷ್ಟು ಲಕ್ಷ ಜನ ಬರ್ತಾರೆ ಅಂತ ಮಾಹಿತಿ ಇಲ್ಲದ ಸರ್ಕಾರ ಇದೊಂದು ಸರ್ಕಾರನ. ಎಷ್ಟು ಲಕ್ಷ ಜನ ಬರ್ತಾರೆ ಅಂತ ಮಾಹಿತಿನೇ ಇಲ್ಲ, ಎಷ್ಟು ಜನರ ಭಾವನೆನೇ ಅರ್ಥ ಮಾಡ್ಕೊಂಡಿಲ್ಲ ಅಂತ ಇಂಥ ದುಷ್ಟ ಸರ್ಕಾರ. ಯಾರು ಒಂದ್ ಕಡೆ ಜನನ ಸೇರಿಸ್ತಾರಾ? ವಿಕ್ಟ್ರಿ ಪರೇಡ್ ಮಾಡಬೇಕಾಗಿದೆ ಏನು HAL ಏರ್ಪೋರ್ಟಿಂದ ವಿಧಾನಸೌಧನೋ ಅಥವಾ KCA ಸ್ಟೇಡಿಯಂವರೆಗೂ ಕರ್ಕೊಂಬರ್ಬೇಕಿತ್ತು. ನೋಡಿ, ಮೋದಿಯವ್ರು ಸನ್ಮಾನ ಮಾಡ್ತಾ ಯಾವ ಥರ ಹಿಂಗೇನಾರ ಗಲೀಜಾಗಿ ಮಾಡ್ತಾರಾ ಇವ್ರಂಗೆ? ಏಸ್ಕೆಗಾರರು, ಏಸ್ಕೆ ಕಾಂಗ್ರೆಸ್, ಈ ಏಸ್ಕೆ ಕಾಂಗ್ರೆಸ್ಗೆ ಸನ್ಮಾನ ಮಾಡೋಕ್ಕೂ ಗೊತ್ತಿಲ್ಲ, ತಮ್ಮನ್ನು ತಾವು ಸನ್ಮಾನ ಮಾಡ್ಕೋತಾ ಇದ್ದಾರೆ. ಟೀಮ್ ಕ್ಯಾಪ್ಟನ್ ಯಾರು ಅಂತನೂ ಗೊತ್ತಿಲ್ಲ ಅವ್ರಿಗೆ. ಟೀಮ್ ಕ್ಯಾಪ್ಟನ್ ಹೆದರ್ಸ್ತಾ ಇದ್ದಾರೆ, RCB team captain. ಇವ್ರಿಗೆ ಕ್ರಿಕೆಟ್ ಬಗ್ಗೆ ಗೊತ್ತಿದ್ಯಾ? ಅಯ್ಯೋ, ಇಷ್ಟು ಚೀಪ್ ಪಬ್ಲಿಸಿಟಿಗೆ, ಇಷ್ಟು ಬರೀ ಪ್ರಚಾರ ಗಿಟ್ಸ್ಕೊಳ್ಳೋಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿತೀವಿ ಅನ್ನೋದಕ್ಕೆ ಈ ನಾಯಕರು, ಕಾಂಗ್ರೆಸ್ ನಾಯಕರೇ ಉದಾಹರಣೆ ಆಗಿದ್ದಾರೆ. ಹಾಗಾಗಿ ನಾವು ಯಾವತ್ತೂ ಇಂಥ ಸಾವಿನ ಮೇಲೆ ರಾಜಕೀಯ ಯಾವಾಗ ನೋಡ್ರು ಇವ್ರು ರಾಜಕೀಯ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವ್ರು ಏನಾರು ಯೋಗ್ಯತೆ, ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ, ನಂಗೆ ಓಟ್ ಕೊಡಿ ಅಂತ ಯಾವ ಥರ ಕೇಳಿದ್ದಾರೆ ಇವರು? ಬರೀ ಜನಕ್ಕೆ ಮೋಸ ಮಾಡಿಕೊಂಡು ಇವತ್ತು ಗ್ಯಾರಂಟಿ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರೋ ಗಿರಾಕಿಗಳು ಆ ಗ್ಯಾರಂಟಿನೂ ನೆಟ್ಟು ಕೊಡ್ತಾರಾ?
ಸರ್, ನೀವು ರಾಜೀನಾಮೆ ಕೇಳ್ತಾ ಇದ್ದೀರಾ ಸರ್.
ತಿಂಗಳು
ಅದ್ರ ಪ್ರಿಯಾಂಕ್ ಖರ್ಗೆ ಒಂದು ಹೇಳ್ತಾ ಇದ್ದಾರೆ, ಎಲ್ಲದಕ್ಕೂ ಒಂದು ಮಾನದಂಡ ಇರಲಿ. ಪಹಲ್ಗಾಮ್ ವಿಚಾರವಾಗಿ ಮತ್ತೆ ಕುಂಭಮೇಳದಲ್ಲಿ ಕಾಲ್ ತುಳಿತಾ ಇತ್ತು, ಆ ಸಂದರ್ಭದಲ್ಲಿ ಸಾವಾಗ್ಲಿಲ್ವಾ? ಅದನ್ನು ಮಾನದಂಡ ಇಟ್ಕೊಳ್ಬೇಕು, ಆ ನಂತರ ಪ್ರಶ್ನೆ ಮಾಡಬೇಕು, ಇದನ್ನು ರಾಜೀನಾಮೆ ಕೇಳಬೇಕು ಅನ್ನುವಂಥದ್ದು.
ನೋಡಿ, ಆ ಮನುಷ್ಯನಿಗೆ ಏನಿದೆಯೋ ಗೊತ್ತಿಲ್ಲ, ಅವ್ರ ಮಾತಿಗೂ ಪ್ರಶ್ನೆಗೂ ಉತ್ತರ ಕೊಡೋದನ್ನು ನಮಗೆ ಸೂಕ್ತ ಅನ್ಸಲ್ಲ. ಪಹಲ್ಗಾಮು ಒಬ್ಬ ಭಯೋತ್ಪಾದಕರ, ಇಲ್ಲಿ ಸರ್ಕಾರದಿಂದ ಆಗಿರೋ ಸಾವಲ್ವಾ?
ಅದು ಕುಂಭಮೇಳದ್ದು ಕೇಳ್ತಾರೆ ಸರ್.
ಕುಂಭಮೇಳದಲ್ಲಿ ಲಕ್ಷಾಂತರ ಜನ ಬಂದಿರುವಂಥದ್ದು, ಅವತ್ತಿನ ಕೋಟ್ಯಾಂತರ ಕೋಟ್ಯಾಂತರ ಜನ ಬಂದು ಇಷ್ಟು ಉತ್ತಮವಾಗಿ 50 ಕೋಟಿ ಇವರು. ಫಸ್ಟ್ ಆಫ್ ಆಲ್ ಮಹಾಕುಂಭದ ಬಗ್ಗೆ ಗೌರವ ಇಟ್ಕೊಳ್ಳೋಕೆ ಹೇಳಿ. ಮಹಾಕುಂಭದ ಬಗ್ಗೆ ಏನು ಮಾತಾಡಿದ ನಿಮ್ಮ ಮನುಷ್ಯ? ಗಂಗಾ ನದಿಯಲ್ಲಿ ಮುಳುಗ್ಬಿಟ್ರೆ ಎಲ್ಲ ಪಾಪ ಕಳೆದೋಯ್ತದಾ? ಗಂಗಾ ನದಿಯಲ್ಲಿ ಮುಳುಗ್ಬಿಟ್ರೆ ನಿಮಗೆಲ್ಲ ಒಳ್ಳೇದಾಗ್ಬಿಡುತ್ತಾ? ನಮ್ಮ ಭಾವನೆ ಜೊತೆನೆ, ನಮ್ಮ ಭಾವನೆಗಳ ಜೊತೆನೇ ಚೆಲ್ಲಾಟ ಆಡೋವಂಥವ್ರು, ನಮ್ಮ ಭಾವನೆಗಳಿಗೆ ಅಗೌರವಿಸುವಂಥ ಇಂಥ ಕಾಂಗ್ರೆಸ್ ಸರ್ಕಾರ ಅಂತ ಪ್ರಿಯಾಂಕ್ ಖರ್ಗೆ ಇವರೆಲ್ಲ ಮನುಷ್ಯರೇನ್ರಿ? ಅಯ್ಯೋ, ಅಂಥವ್ರ ಪ್ರಶ್ನೆನೂ ಕೇಳಬೇಡಿ ದಯವಿಟ್ಟು ನಮಗೆ, ಅಂಥವ್ರ ಹೆಸರನ್ನು ಉಲ್ಲೇಖ ಮಾಡಬೇಡಿ ಅಂತ ನನ್ನ ಅವರು ಆ ಮಟ್ಟಕ್ಕೂ ಇನ್ನೂ ಆಲೋಚನೆ ಅಂತ ಅರ್ಹತೆ ಬೆಳೆಸ್ಕೊಂಡಿಲ್ಲ. ಬೆಳೆಸ್ಕೊಂಡಾಗ ದಯವಿಟ್ಟು ಕೇಳಿ. ಪಾಪ ಪೆಹಲ್ಗಾಮ್ ವಿಚಾರ, ಈ ಕ್ರಿಕೆಟ್ ವಿಚಾರ, ಪೆಹಲ್ಗಾಮು ಮತ್ತು ಕ್ರಿಕೆಟಿಗೆ ಯಾವ ಹೋಲಿಕೆ? ಇವತ್ತು ಸರ್ಕಾರ ನೇರವಾಗಿ ಸಾವಿಗೆ ಕಾರಣ ಆಗಿದ್ದಾರೆ. ಮುಂಜಾಗ್ರತೆಯನ್ನು ವಹಿಸಿದ ಕಾರಣ, ಯಾವ ಎಚ್ಚರಿಕೆ ಇಲ್ಲದೆ ಮಾಡ್ದೇನೆ ಸಾವಿಗೆ ಕಾರಣ ಆಗಿದೆ, ಅದನ್ನು ಒಪ್ಕೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.